ಓ ಬೆಟ್ಟದ ಮೇಲೆ ಹುಲಿ ಬರ್ತಾ ಇರಬೇಕು ಅಂತ ನೋಡಿದ್ರೆ ಈ ಹುಲಿ ಬರ್ತಾ ಇತ್ತು. ಆಮೇಲೆ ಈ ಶಾಟ್ ಸಿಕ್ಕಿದ್ದು. ಅದಾದಮೇಲೆ ಆವಾಗ ಈ ಹುಲಿ ಚಿರತೆ ಅದನ್ನ ಬೇರೆ ಇದಕ್ಕೆಲ್ಲ ವಾರ್ನಿಂಗ್ ಕೊಡೋಕ್ಕೆ, ಹುಲಿ ಹುಲಿ ಬರ್ತಾ ಇದೆ ಅಂತ ಬೇರೆ ಇದಕ್ಕೆಲ್ಲ ಹೇಳಬೇಕಲ್ಲ, ಅದಕ್ಕೆ ಕುಯ್ ಕುಯ್ ಅಂತ ಕೂಗತ್ತೆ.
As a documentary filmmaker, I go to these beautiful unexplored landscapes.
So ನಮ್ಗೆಲ್ಲರಿಗೂ wild life ಅಂದರೆ ಯಾವಾಗಲೂ ಹುಲಿ, ಆ ದೊಡ್ಡ ದೊಡ್ಡ ಚಿರತೆ, ಆ ಥರದ್ದೇ ಮನಸ್ಸಲ್ಲಿರೋದು. Best nature and wild life film Nilgiris a shared wilderness ಈಗ ಗೆದ್ಕೊಂಡು ಬಂದ್ವಿ.
Winner ನೀವು ಇರ್ಬೋದು ಇದು.
ಇದು ನಮ್ಮ ಸ್ಪೆಷಲ್ ಮ್ಯಾಜಿಕ್ ರೂಮ್ ಅಂದರೆ ಇದೇನೆ.
ಓ,
ಅದು ಎಡಿಟಿಂಗ್ ಬಿಹೈಂಡ್ the scenes, ಇಲ್ಲಿ ಕ್ಯಾಮ್ರಾ ಎಕ್ವಿಪ್ಮೆಂಟು ಬೇರೆ ಥರ ಬಿಹೈಂಡ್ the scenes ಇಲ್ಲಿ.
ದಕ್ಷಿಣ ಭಾರತದ ಕಾಡುಗಳ ಕುರಿತಾದಂಥ ಈ ವಿಶೇಷವಾದಂಥ ವಿಡಿಯೋ ಸರಣಿಗೆ ನಿಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಸಂದೇಶ್ ಕಡೂರ್ ಅಂತ ಹೇಳಿ ಸ್ನೇಹಿತರೆ, ಭಾರತ ಕಂಡಂತಹ ಅಂತರರಾಷ್ಟ್ರೀಯ ಖ್ಯಾತಿಯ ಕನ್ನಡಿಗ ಸ್ನೇಹಿತರೆ. ಅವರು ಅದ್ಭುತವಾದಂತಹ ಛಾಯಾಚಿತ್ರಕಾರರು, ವೈಲ್ಡ್ ಲೈಫ್ ಬಗ್ಗೆ ತುಂಬ ಕೆಲಸ ಮಾಡ್ತಿರುವಂಥವ್ರು, ವೈಲ್ಡ್ ಲೈಫ್ ಫಿಲ್ಮ್ ಮೇಕರ್ ಅವರು ನಮ್ಮ ಸಂದೇಶ್ ಕಡೂರ್ ಅವರು ಸ್ನೇಹಿತರೆ. ಕಾಡಿನ ಬಗ್ಗೆ, ಕಾಡು ಪ್ರಾಣಿಗಳ ಬಗ್ಗೆ ಅತೀವವಾದ ಆಸಕ್ತಿ, ಪ್ರೀತಿ ಮತ್ತು ಅಧ್ಯಯನ ಮಾಡಿರುವಂಥವ್ರು. ಈಗ ಸ್ನೇಹಿತರೆ, ನಾವಿರುವಂಥದ್ದು ಬೆಂಗಳೂರಿನ ಸದಾಶಿವನಗರ. ಸದಾಶಿವನಗರ ನೀವು ನೋಡ್ತೀರಿ, ಇದು ತುಂಬ ಉಳ್ಳವರು ಇರುವಂಥ ಬಡಾವಣೆ ಸದಾಶಿವನಗರ. ಇಲ್ಲಿ ನಮ್ಮ ಸಂದೇಶ್ ಕಡೂರ್ ಅವರ ಕಚೇರಿ ಇದೆ ಸ್ನೇಹಿತರೆ. ಸಂದೇಶ್ ಕಡೂರ್ ಅವರು ಇತ್ತೀಚೆಗೆ ಒಂದು ಸಿನಿಮಾ ಮಾಡಿದ್ದಾರೆ. ಮೂರು ವರ್ಷ ಸಮಯ ಹಾಕಿ ಸ್ನೇಹಿತರೆ ಅವರು ನಮ್ಮ ನೀಲಗಿರೀಸ್ ಅಂದರೆ ದಕ್ಷಿಣ ಭಾರತದ ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ ಈ ಮೂರು ಜಾಗ ಸೇರುವಂತಹ ಆ ಒಂದು ಆಯಕಟ್ಟಿನ ಪ್ರದೇಶ ಇದೆಯಲ್ಲ, ನಮ್ಮ ಈ ಪಶ್ಚಿಮ ಘಟ್ಟ ಪೂರ್ವ ಘಟ್ಟಗಳು ಸೇರುವಂಥ ಜಾಗ ನೀಲಗಿರೀಸ್ ಕಾಡು ಅಂತ ಏನು ಕರೀತಾರಲ್ಲ, ಮುದುಮಲೈ, ಊಟಿ, ಕೊಡೈ ಇವೆಲ್ಲ ಸೇರಿಸಿ ನೀಲಗಿರೀಸ್ ಅಂತ ಕರೀತಾರೆ. ಆ ಜಾಗದಲ್ಲಿ ಓಡಾಡಿ ಸ್ನೇಹಿತರೆ ಮೂರು ವರ್ಷ ಸಮಯ ಖರ್ಚು ಮಾಡಿ ಅದ್ಭುತವಾದ ಒಂದು ಸಾಕ್ಷ್ಯಚಿತ್ರ wild life film, a documentary about wild life ಮಾಡಿದ್ದಾರೆ. ಹೆಸರು ನೀಲಗಿರೀಸ್ ಅಂತ ಹೇಳಿ ಸ್ನೇಹಿತರೆ. ಅದು ಇದೇ ವಾರ ಹದಿನೆಂಟನೇ ತಾರೀಕು ಜುಲೈ ಆ ಆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನಾವೆಲ್ಲರೂ ಅದನ್ನು ನೋಡೋಣ, ಮಕ್ಕಳಿಗೆ ತೋರಿಸೋಣ ಬಹಳ ಮುಖ್ಯವಾಗಿ. ಬನ್ನಿ, ನಾವೀಗ ಸಂದೇಶ್ ಕಡೂರ್ ಅವ್ರನ್ನ ಭೇಟಿ ಮಾಡಿ ಕರ್ನಾಟಕದ ಕಾಡುಗಳ ಬಗ್ಗೆ, ಭಾರತದ ಕಾಡುಗಳ ಬಗ್ಗೆ, ಇಲ್ಲಿನ ವನ್ಯಜೀವಿಗಳ ಬಗ್ಗೆ, ಅವರ ಅನುಭವಗಳ ಬಗ್ಗೆ ಎಲ್ಲವನ್ನು ಕೇಳೋಣ. ಸ್ವಾಗತ ನಿಮಗೆ ಕಲಾಮಾಧ್ಯಮಕ್ಕೆ ಮತ್ತು ಈ ವಿಶೇಷವಾದಂತಹ ಕಾಡಿನ ಬಗ್ಗೆ, ಕಾಡು ಪ್ರಾಣಿಗಳ ಬಗ್ಗೆ, ವನ್ಯಜೀವಿಗಳ ಬಗ್ಗೆ ಅರಿವು ಮಾಹಿತಿಯನ್ನು ಮೂಡಿಸುವಂಥ ವಿಡಿಯೋಗೆ. ನೋಡಿ, ವೈಲ್ಡ್ ಲೈಫ್ ಫಿಲ್ಮ್ ಮೇಕರ್ಸ್ ಎಂಥ ವೆಹಿಕಲ್ಸ್ ಇಟ್ಕೊಂಡಿರ್ತಾರೆ ನೋಡಿ. ಅವ್ರಿಗೆ ಫೋರ್ ವೀಲ್ ಡ್ರೈವ್ ವೆಹಿಕಲ್ಸ್ ಬೇಕಾಗುತ್ತೆ, ಯಾಕಂದರೆ ಅವರು ಸ್ವಲ್ಪ ಆಫ್ ರೋಡ್ ಜಾಸ್ತಿ ಓಡಾಡ್ತಾರೆ, ಹೈವೇಗಳಲ್ಲಿ ಓಡಾಡೋದು ಸ್ವಲ್ಪ ಕಡಿಮೆ. ಯಾಕಂದರೆ ಕಾಡು ಮೇಡಲ್ಲಿ ಅಲಿಬೇಕು ಅಂತಂದರೆ ಬೆಟ್ಟ ಗುಡ್ಡ ನದಿ ಎಲ್ಲ ದಾಟಬೇಕು. ನೋಡಿ, ಅವರು ಫೋರ್ ಫೋರ್ ವೀಲ್ ಡ್ರೈವ್ ಒಂದು ವೆಹಿಕಲ್ಲು, ಇನ್ನೊಂದು ವೆಹಿಕಲ್ ಇದೆ, ಇದು ಅವ್ರದ್ದೇ ವೆಹಿಕಲ್ಲು. ಇದು ಕೂಡ ಫೋರ್ ವೀಲ್ ಡ್ರೈವ್ ವೆಹಿಕಲ್, ಇದನ್ನು ಇಟ್ಕೊಂಡಿದ್ದಾರೆ ಅವರು. ಅಲ್ಲೊಂದು ಎರಡು ಮೂರು ವೆಹಿಕಲ್ ನಿಂತಿದ್ದಾವೆ, ಒಂದು ನಾಲ್ಕೈದು ವೆಹಿಕಲ್ ಇಲ್ಲೇ ಇದೆ. ಅವ್ರ ಆಫೀಸ್ ಹೇಗಿದೆ ನೋಡೋಣ ಬನ್ನಿ, ಮೊದಲು ನಾವು ಒಳಗಡೆ ಹೋಗೋಣ.
ಸರ್ ನಮಸ್ಕಾರ ಸರ್, ಶುಭೋದಯ ಸರ್.
ಓ ನಮಸ್ಕಾರ ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ.
ಹಲೋ ಸರ್, ಹೇಗಿದ್ದೀರಾ?
ಓ ಎಲ್ಲ ಆರಾಮು. ಹ್ಞೂ
ಓ ಸೂಪರ್. ಆ್ಯಂಡ್ ಮೊಟ್ಟ ಮೊದಲು ನಿಮ್ಗೆ ಅಭಿನಂದನೆಗಳು.
ಓ
ಹದಿನೆಂಟನೇ ತಾರೀಕು ನಿಮ್ಮ Nilgiris ವೈಲ್ಡ್ ಲೈಫ್ ಫಿಲ್ಮ್ ಬಿಡುಗಡೆ ಆಗ್ತಾ ಇದೆ, ಅಭಿನಂದನೆಗಳು ತಮಗೆ.
Thank you thank you. ನಮ್ಮ ನೀಲಗಿರಿ ಡಾಕ್ಯುಮೆಂಟ್ರಿ ಮಾಡೋದು ಹೇಗೆ ನಮ್ಮ ಆಫೀಸಲ್ಲಿ ಇಲ್ಲಿಂದ ಶುರು ಮಾಡೋಣ, ಅದು ಹೇಗಾಯಿತು ಎಲ್ಲ ಬಿಹೈಂಡ್ the scenes ಹೋಗೋಣ.
ಸರ್, ಮೊಟ್ಟ ಮೊದಲು ಈ ಫೆಲೀಸ್ ಅಂದ್ರೆ ಏನು ಸರ್?
ಸೊ ಫೆಲಿಸ್ ಅಂದರೆ ನಮ್ಮ ಬೆಕ್ಕಿದೆಯಲ್ಲ, ಕಾಡು ಬೆಕ್ಕು, ಹುಲಿ, ಚಿರತೆ ಅದೆಲ್ಲ ಬಂದು ನಮ್ಮ ಬೆಕ್ಕು ಜಾತಿನೇ ಫೆಲಿಸ್ ಅಂತ ಕರೆಯೋದು ಲ್ಯಾಟಿನ್ನಲ್ಲಿ, ಫೆಲಿಸ್. ಸೊ ನಮಗೆಲ್ಲರಿಗೂ ವೈಲ್ಡ್ ಲೈಫ್ ಅಂದರೆ ಯಾವಾಗಲೂ ಹುಲಿ, ಆ ದೊಡ್ಡ ದೊಡ್ಡ ಚಿರತೆ ಆ ಥರದ್ದೇ ಮನಸ್ಸಲ್ಲಿರೋದು. ಅದಕ್ಕೆ ನಮ್ಮ ಕಂಪನಿನೂ ಫೆಲಿಸ್ ಅಂತ ಹೆಸರಿಟ್ಟು, felines, Felis, big cats.
ಅಂದ್ರೆ ಈ big cats ಅಂತಾರಲ್ಲ, Okay.
ಹ್ಞೂ ಕ್ಯಾಟ್ ಫ್ಯಾಮಿಲಿಗೆ ಲ್ಯಾಟಿನಲ್ಲಿ ಫೆಲಿಸ್ ಅಂತಾರೆ.
So big ಕ್ಯಾಟ್ಸ್ಗೆ ಲ್ಯಾಟಿನಲ್ಲಿ ಸೊ ಕ್ಯಾಟು ಮತ್ತು ಹುಲಿ ಎಲ್ಲ ಒಂದೇ ಫ್ಯಾಮಿಲಿ ಅವು.
ಎಲ್ಲ ಒಂದೇ, ಚಿಕ್ಕ ಬೆಕ್ಕುಗಳು ಇದೆ, ದೊಡ್ಡ ಬೆಕ್ಕು ಇದೆ. ಸೊ ಎಲ್ಲ ಥರದ್ದು ಫೆಲಿಸ್ ಜಾತಿಗೆ ಸೇರುತ್ತೆ ಲ್ಯಾಟಿನ್.
ಸೊ ಅದಕ್ಕೆ ಫೆಲೀಸ್ ಅಂತ ಇಟ್ರಿ.
ಸೊ ಅದಕ್ಕೆ ಫೆಲಿಸ್ ಅಂತ ನಾವು ಹೆಸರಿಟ್ಟಿದ್ವಿ.
ಹೇಗೆ ಹುಡುಕಿದ್ರಿ ಹೆಸರು?
ಅದು ನಾವು ನಾವು ಚಿಕ್ಕವರಾಗಿದ್ದಾಗಲೇ ಕಾಡಿಗೆ ಹೋಗ್ತಾ ಇದ್ವಿ. ನಮ್ಮ ಫ್ರೆಂಡು ಶ್ರೀಕಾಂತ್ ಅಂತಾನೂ ಇದ್ದಾನೆ, ಅವನಿಗೂ ಹುಲಿ ಹುಲಿ ಚಿರತೆ ಅಂದರೆ ಅವನಿಗೂ ತುಂಬ ಹುಚ್ಚು. ಸೊ ಅದಕ್ಕೆ ನಾವೆಲ್ಲ ಹೆಸರು ಹುಡುಕ್ತಾ ಇದ್ವಿ, ಯಾವುದು ಏನು ಹೆಸರಿಡೋದು ಅಂತ. ನಮಗೆಲ್ಲರಿಗೂ ಆನೆ ಇಷ್ಟ, ಇದಿಷ್ಟ, ಅದಿಷ್ಟ, ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಹುಲಿ ಅನ್ನೋದು ಭಾಳ ಕಷ್ಟ ಸಿಗೋದು. ಸೊ ಅದಕ್ಕೆ ನಾವು ಫೆಲಿಸ್ ಅಂತ ಹುಲಿಗಳ ಬಗ್ಗೆ, ಈ ಕ್ಯಾಟ್ ಫ್ಯಾಮಿಲಿ ಬಗ್ಗೆ ಒಂದು ಸ್ವಲ್ಪ ಸಂಶೋಧನೆ ಮಾಡೋಣ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೈಲೈಟ್ ಮಾಡೋಣ ಅಂತ ನಮ್ಮ ಕಂಪನಿನ ಫೆಲಿಸ್ ಅಂತ ಹೆಸರಿಟ್ಟು.
ಗ್ರೇಟ್. ಯಾವಾಗ ಶುರು ಆಯ್ತು ಫೆಲೀಸು?
ಇದು ಇವಾಗ ಆಗಲೇ ಒಂದು ಹದಿನೈದು ವರ್ಷ ಬಹುಶಃ.
ಓ, ಹದಿನೈದು ವರ್ಷ ಸಂಸ್ಥೆ ಇದು.
ಹೌದು ಹೌದು. ಹ್ಞೂ Film making ಎಲ್ಲ ಇದು ನಮ್ಮ ಮೋಟೋ ಏನಂದರೆ ಕ್ರಿಯೇಟ್, ಕನೆಕ್ಟ್, ಕನ್ಸರ್ವ್.
ಸೊ ನೀವು you are into film making?
ಅಂದರೆ ಈ ಥರದ್ದು ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿನ ಕ್ರಿಯೇಟ್ ಮಾಡೋದು, ಅದನ್ನು ಜನರಿಗೆ ಕನೆಕ್ಟ್ ಮಾಡೋದು.
ಹ್ಞೂ ಓಕೆ
ಏನಕ್ಕೆ ಎಲ್ಲರ ಜೊತೆನೂ ಕನೆಕ್ಟ್ ಮಾಡಬೇಕು? ಈ ಪ್ರಾಣಿಗಳನ್ನ, ನಮ್ಮ ನಿಸರ್ಗ ಎಲ್ಲ ಕಾನ್ಸರ್ವೇಷನ್ ಮಾಡಬೇಕಲ್ಲ, ಅದು ಅದಕ್ಕೆ ರಕ್ಷಣೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಕ್ರಿಯೇಟ್, ಕನೆಕ್ಟ್, ಕನ್ಸರ್ವ್ ನಮ್ಮ ಮೋಟೋ.
ಓಕೆ.
ಈ ಥರದ್ದು wild life documentaries create ಮಾಡಿ ಜನರಿಗೆ ಕನೆಕ್ಟ್ ಮಾಡಿ, ಆಮೇಲೆ ಅದನ್ನು ಪ್ರೊಟೆಕ್ಟು ಉಳಿಸ ಉಳಿಸೋದಕ್ಕೆ ಆ ಭಾವನೆ ಬರಲಿ ಅಂತ ಮಾಡೋದು.
create ಮಾಡಿ ಅದನ್ನ ರೀಚ್ ಮಾಡಿ, ಕನೆಕ್ಟ್ ಮಾಡಿ. ಸೂಪರ್. ನೋಡಿ ಎಷ್ಟು ಚೆನ್ನಾಗಿದೆ. ಕ್ರಿಯೇಟ್ ಮಾಡೋದು ಯಾಕೆ? To connect with people. Connect ಮಾಡೋದು ಯಾಕೆ? To conserve. ಎಷ್ಟು ಚೆನ್ನಾಗಿದೆ, ಒಂದಕ್ಕೊಂದಕ್ಕೊಂದು ಲಿಂಕ್ ಇದೆ, ತುಂಬ ಚೆನ್ನಾಗಿದೆ. ಸೊ ಫೆಲಿಸಲ್ಲಿ ಏನೇನಿದೆ ಒಳಗಡೆ?
ಸರ್, ಫಸ್ಟು ಫೆಲಿಸಲ್ಲಿ ಫಸ್ಟು ಇಲ್ಲಿ ಬಂದ್ಬ ಬರಬೇಕು ನನ್ನ ಜೊತೆ.
ಓಕೆ,
ನಮ್ಮ ಟೀಮಿಗೆ ಇಂಟ್ರ ಇಂಟ್ರೊಡ್ಯೂಸ್ ಮಾಡಬೇಕು. ನಮ್ಮ ತಂಡದಲ್ಲಿ ಲೀಡರು ನಮ್ಮ ಆದರ್ಶು.
ಹಾಂ, ಓಕೆ ಸರ್ ನಮಸ್ಕಾರ.
ಆದರ್ಶ್ ಸರ್, ಪ್ಲೀಸ್ ಮೀಟ್ ಮಾಡಿ.
ನಮಸ್ಕಾರ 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 ನಮಸ್ಕಾರ.
ಆದರ್ಶ್ ಅವರು. Okay, hello sir. Hello sir, ಹೇಗಿದ್ದೀರಿ?
ಬಹಳ ಖುಷಿ ಆಯ್ತು ನಿಮ್ಮನ್ನು ಭೇಟಿ ಮಾಡಿದ್ದು.
ಸೊ ಆದರ್ಶ್ ಅವರು ಯಾವ್ದು?
ನಾನು ಮೂಲ ಕೊಡಗು, ಆದರೆ ಎಲ್ಲ ಇಲ್ಲೇ ಬೆಂಗಳೂರು, ಮೈಸೂರು, ಹೀಗೆ ಇವ್ರ ಜೊತೆನೆ ಕಾಡು ಸುತ್ಕೊಂಡು.
ಓಕೆ, ಹಾಂ,
ಬೆಂಗಳೂರು ಮೈಸೂರಲ್ಲ ಸರ್, ಜಗತ್ತೆಲ್ಲ ಇವ್ರೂರು, ನಿಮಗೆ ಗೊತ್ತಿಲ್ಲ ಅವ್ರದ್ದು.
ಅಯ್ಯೋ, ವಸುದೈವ ಕುಟುಂಬಕಂ ಅಂತ ಹೇಳ್ತಾರಲ್ಲ ಸರ್, ಆ ಥರ ನಾವು ಏನು ಕೆಲಸ ಮಾಡ್ತೀವಲ್ಲ ಅದರಿಂದ ಜನರಿಗೆ ಏನಾದರೂ ಒಂದು ಒಂದು ಮೆಸೇಜ್ ಕೊಡೋದೊಂದು ಕೆಲಸ ನಮ್ದು. ನಮ್ಗೇನು ಕಾನ್ಸರ್ವೇಷನ್ ಅಂದ್ರೆ ಏನು, ಏನು ನಾವು ಹೊಸದಾಗಿ ಏನು ಮಾಡ್ಬೇಕಾಗಿಲ್ಲ, ಇರೋದ್ ಉಳಿಸ್ಕೊಂಡ್ರೆ ಸಾಕು, ಅದೇ ಕಾನ್ಸರ್ವೇಷನ್.
ಹೌದು,
ಹ್ಮ್ ಹ್ಮ್ ಬೇಕಾಗಿಲ್ಲ, ಬೇಕಾಗಿಲ್ಲ ಸರ್, ಬೇಕಾಗಿಲ್ಲ.
ಹೊಸದಾಗಿ ಇನ್ನೊಂದು ಐದು ಸಾವಿರ ಎಕರೆ ಕಾಡು ಬೆಳೆಸ್ತೀನಿ.
ಹೊಸದಾಗಿ ಏನು ಮಾಡ್ಬೇಕಾಗಿಲ್ಲ, ಇರೋದು ಉಳಿಸ್ಕೊಳ್ಳೋದೇ ಕಾನ್ಸರ್ವೇಷನ್
ಇರೋದನ್ನು ಉಳಿಸ್ಕೋಬೇಕು.
ಸೂಪರ್.
ಹೌದು, ಅದೇ ಬಹಳ ಮುಖ್ಯ.
ಅಷ್ಟೇ. ಹೊಸದಾಗಿ ಮಾಡೋಕ್ಕಾಗೋದೂ ಇಲ್ಲ, ಯಾಕಂದ್ರೆ ಜನನೂ ಬೇಕು, ಕಾಡು ಬೇಕು.
ಹ್ಞೂ
ಈ ಸಮತೋಲನ ಇರುತ್ತಲ್ಲ, ಅದನ್ನ ನಾವು ಅದ್ರದ್ದೇ ಒಂದು ಮೆಸೇಜ್ ಮಾಡ್ಕೊಂಡು ಹೋಗಿರೋದು ನಮ್ಮ ನೀಲ್ಗಿರೀಸ್ ಎ ಶೇರ್ಡ್ ವಿಲ್ಡರ್ನೆಸ್ ಪ್ರಾಜೆಕ್ಟ್ ಅಲ್ಲಿ.
ಪ್ರಾಜೆಕ್ಟ್.
ಏನು ಎರಡೂ ಬೇಕು ಅಲ್ವಾ? ಈಗ ನಾವೇನು ಇಲ್ಲ ಜನ ಬೇಡ ಕಾಡೇ ಇರ್ಬೇಕು ಅಂತ ಹೇಳಕ್ಕಾಗಲ್ಲ ಇವತ್ತಿನ ಪರಿಸ್ಥಿತಿ. ನಾವು ಜನರೇ ತಾನೆ. ಆ ಕೂಡಿ ಬಾಳೋದಿರುತ್ತಲ್ಲ, ಅದು ತುಂಬಾ ಮುಖ್ಯ ಇವತ್ತು.
ಓಕೆ, ಆ ಸಾಮರಸ್ಯ.
ಹ್ಮ್
ಈಗ ಇಲ್ಲಿ ಶ್ರೇಯಾ ಇದ್ದಾರೆ, ಅವರು ಆಸಾಮಿಂದ ಬಂದಿದ್ದಾರೆ.
ನಮಸ್ಕಾರ.
ಹ್ಮ್
ಹಲೋ ಶ್ರೇಯ ಅವರೇ.
Hi, nice to meet
Hi. And we had been to we had come to Assam very recently.
you. Really, where?
Yes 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 yes.
ಇಡೀ ಜಗತ್ತಲ್ಲಿ ಎಷ್ಟು ರೈನೋಸರಸ್ ಇದೆಯಲ್ಲ, ಅಂದರೆ ಈ ಒಂದು ಕೋಡಿನ ರೈನೋಸರಸ್ಸು, ಅದರ ಟೂ ಥರ್ಡ್ ಪಾಪ್ಯುಲೇಷನ್ ಇಲ್ಲೇ ಇರೋದು.
ಶ್ರೇಯಾ ವರ್ಕ್ಸ್ ಆನ್ ನಮ್ಮದು ಪ್ರೊಡಕ್ಷನು, ನಮ್ಮ ಟೀಮ್ಗಳನ್ನೆಲ್ಲ ಕರ್ಕೊಂಡು ಹೋಗೋದು, ಅದೆಲ್ಲ ಶ್ರೇಯಾ ಅವ್ರು ಮಾಡೋದು.
ಹ್ಞೂ ಓ okay, like ನಾವು ಸಿನಿಮಾದಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಅಂತ ಕರಿತೀವಿ.
So production, yes, ಹಾಂ, correct, handles the facilitates the teams in the field.
So who handles, facilitates. Okay
Hmm so ಭಾಳ ಕಷ್ಟಪಟ್ಟು ಕೆಲಸ ಮಾಡ್ತಾರೆ.
I studied, I have a bachelor's in multimedia and mass communication from Delhi University, and that's it.
okay.
I never went back to <laughs> studies. I started working and then um, uh, got the opportunity to come and work here. So we've been going on from there, learning a lot.
But uh, you will have lot of uh, challenges.
Yeah.
Like uh, if you had done some engineering and medical, you would have been working in some metros and all. So you have to go to some recce's, work on the project, be in jungle. So how do you feel?
It's very rewarding, actually. It's a nice break to be away from the city when we go to the forest and uh, do recce and manage and stay there for a month.
Hmm hmm
And then once we're back, we get so used to that life. Once we're back, it's difficult to adjust here.
you miss it.
<laughs>
ಬನ್ನಿ.
ಏನು ಟೀಮ್ ಇಟ್ಟಿದ್ದೀರಾ ಸರ್ ನೀವು?
ಓ ಇಲ್ಲ ಇಲ್ಲ, ಇನ್ನೂ ಇನ್ನೂ ಇನ್ನು ಇನ್ನು ಇನ್ನೂ ಬಂದು ಫುಲ್ ಟೀಮ್ನ ಮೀಟ್ ಮಾಡಬೇಕು.
ಯಪ್ಪ, ಕಿಲಾಡಿಗಳನ್ನೆಲ್ಲ ಇಟ್ಬಿಟ್ಟಿದ್ದೀರಲ್ಲ ಸರ್.
ಬನ್ನಿ ಬನ್ನಿ ಎಲ್ಲ.
ಯಪ್ಪ, ಇದಿನ್ನು ಇದಿನ್ನು ಟ್ರೈಲರು.
ಹಾಂ, ಇಲ್ಲಿ ನಮ್ಮ ಅಕೌಂಟ್ಸು ಯಾವಾಗಲೂ ನಮಗೆ ಬೈತಾ ಇರ್ತಾರೆ, ಬಿಲ್ಸ್ ತಂದು ಕೊಡಲ್ಲ ಅಂತ.
ಹಾಂ,
ಇದು ನಮ್ಮ ಶಶಾಂಕ್ ಅವರು ಮತ್ತೆ ಕಾವ್ಯ,
ಹಲೋ ಶಶಾಂಕ್. ಹಲೋ ಹಲೋ ಅಮ್ಮ, ಹೇಗಿದ್ದೀರಮ್ಮ? ಚೆನ್ನಾಗಿದ್ದೀನಿ, thank you.
ಇದು ಬಹಳ ಮುಖ್ಯ. ಹಾ, ನಮ್ದು ಎಲ್ಲ ಹೌದಲ್ವಾ?
ಲೆಕ್ಕ ಮುಖ್ಯ.
ಮತ್ತೆ ಇಲ್ಲಿ ನಮ್ದು ಇವಾಗ ಮೊನ್ನೆ ಎಲ್ಲ ಅವಾರ್ಡ್ಸ್ ಎಲ್ಲ ಬಂದಿರೋದು ನಮ್ಮ ನೀಲಗಿರಿ ಡಾಕ್ಯುಮೆಂಟ್ರಿಗೆ. ಇದು ಕಾನ್ ಫೆಸ್ಟಿವಲ್ ಅಲ್ಲಿ grand winner, best nature wild life film ಈ ನೀಲಗಿರೀಸ್ ಡಾಕ್ಯುಮೆಂಟ್ರಿಗೆ. ಇದು ಮೊನ್ನೆ ಮೊನ್ನೆ ಅಲ್ಲಿ ಫ್ರಾನ್ಸಿಂದ ತೊಗೊಂಡು ಬಂದಿದ್ದು.
ಕ್ಯಾನ್ಸರ್
ಕಾನ್ಸ್ ಅಂದರೆ ಕಾನ್ಸ್ ಫಿಲ್ಮ್ ಅವಾರ್ಡ್ ಅದು ಬೇರೆದಿದೆ, ಇದು ಡಾಕ್ಯುಮೆಂಟ್ರಿ ವೈಲ್ಡ್ ಲೈಫ್ ನಾನ್ ಫಿಕ್ಷನ್ಗೆಲ್ಲ ಇಂದು ಅಲ್ಲೇ ನಡೆಯೋದು ಇದು.
ಅದು ಬೇರೆ, ಇದು ವೈಲ್ಡ್ ಲೈಫ್.
ಅದರಿಂದ ಹೌದು ಹೌದು, ಅಂದರೆ ನೀವು ನೀವು ಕಾನ್ಸ್ ಫಿಲ್ಮ್ ಅವಾರ್ಡು ಅದು ನೈ ಅದು ಭಾಳ ಹಳೇದು.
ಕ್ಯಾನ್ಸಲ್ ಪಾರ್ಟಿಸಿಪೇಟ್ ಮಾಡಿದ್ದೀರಿ, ಅದು ಬೇರೆ, ಅದು ಬೇರೆ. ಓಕೆ,
ಇದು ಇನ್ನೊಂದು ಅಲ್ಲೇ ನಡೆಯೋದು ಕಾನ್ಸಲ್ಲೇ, ಅದೇ ಜಾಗದಲ್ಲಿ. ಅಲ್ಲಿ ನಮ್ಮದು best nature and wild life film Nilgiris a shared wilderness ಈಗ ಗೆದ್ಕೊಂಡು ಬಂದ್ವಿ.
winner ನೀವು.
ಇದು
ನಾವೆಲ್ಲ ಹೆಮ್ಮೆ ಪಡಬೇಕಾದಂಥ, ಅವ್ರಿಗೆ ಚಪ್ಪಾಳೆ ತಟ್ಟಬೇಕಾದಂಥ ಸಮಯ.
ಇದು ಇದು ಕೂಡ ಬೆಸ್ಟ್ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿ ಅಂಕಾರ ಫೆಸ್ಟಿವಲಲ್ಲಿ ಮೊನ್ನೆ ಗೆದ್ಕೊಂಡ್ ಬಂದಿರೋದು.
ಗ್ರೇಟ್.
ಇನ್ನೊಂದು ಇದೆ, ಅದು ಇನ್ನೂ ಬಂದಿಲ್ಲ, ಅದು ಬರಬೇಕು.
ಯಾವುದೊಂದು ಹೇಳ್ಬಿಡಿ ಕೇಳೋಣ.
ಇದು ನಮ್ಮ ರಾಬಿನ್ ಅವರು ಮೀಟ್ ಮಾಡಿಸ್ತೀವಿ, ಒಂದು ವೈಲ್ಡ್ ಲೈಫ್ ಫೋಟೋಗ್ರಾಫ್ ತೋರಿಸ್ತಾರೆ ಅವ್ರಿಗೆ. ಅವ್ರದ್ದು ಅರ್ಬನ್ ವೈಲ್ಡ್ ಲೈಫ್ ವಿನ್ನರ್, ಒಂದು ಹುಲಿ ಬೆಟ್ಟದ ಮೇಲೆ ಕೂತಿರೋದು ನೀಲಗಿರೀಸಲ್ಲಿ, ರಾಬಿನ್ ಅವ್ರಿಗೆ ಈ ಅವಾರ್ಡ್ ಬಂತು ಆ ಫೋಟೋಗೆ.
ಆ ಫೋಟೋ ತೆಗೆದಿದ್ದಕ್ಕೆ ರೇರೆಸ್ಟ್ ಫೋಟೋ.
ಆ ಫೋಟೋಗೆ Best photo. ಹ್ಮ್ ಬನ್ನಿ ನೋಡೋಣ, ಅವ್ರನ್ನ ಮೀಟ್ ಮಾಡೋಣ.
ಯಪ್ಪ ನೋಡೋಣ. ಅಲ್ಲ, ಇದು ಈ ಇದೇ ಇಲ್ಲೇ ನಾವು ಒಂದು ರೂಮ್ ಬಿಟ್ಟು ಹೋಗ್ತಿದ್ರಿ.
ಇಲ್ಲ ಇಲ್ಲ, ಇಲ್ಲಿ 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 ಲಾಸ್ಟಲ್ಲಿ ಬಂದು ಕೂತ್ಕೊಳ್ಳೋಣ.
ಹಾಂ ಹೌದಾ?
ಇಲ್ಲಿ ಫಸ್ಟ್ ಎಲ್ಲರನ್ನು ಮೀಟ್ ಮಾಡಿಕೊಂಡು ಬಂದು ಹ್ಮ್ ಇಲ್ಲಿ ಬನ್ನಿ.
ಓಕೆ ಓಕೆ ಓಕೆ.
ಇವಾಗ ನಮ್ಗೆ ನೀವು ಫೆಲಿಸ್ ಬಗ್ಗೆ ಕೇಳ್ತಾ ಇದ್ದಲ್ಲ, ಫೆಲಿಸ್ ಬಗ್ಗೆ ನೋಡಿ, ಇದು ಫೆಲಿಸ್ ಇವರೇ.
ಹೌದು, ಇವರೇ ಮೇಡಮ್ ಸರ್ರ.
ಹ್ಮ್ ಫೆಲಿಸ್. ಹ್ಮ್ ಅಯ್ಯೋ, ಹ್ಮ್ ಇದೇ ಫೆಲಿಸ್.
ನಿದ್ರೆ ಹೆವಿ ನಿದ್ರೆ ಬಂದಿದೆ ಇದಕ್ಕೆ.
ಅಯ್ಯೋ,
ಅಬ್ಬಾ ಬಾ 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 ಬಾ. ಹಾಂ, ಹೆವಿ ನಿದ್ರೆ ಬಂದಿದೆ ಫೆಲಿಸಿಗೆ.
ಫೆಲಿಸ್ ಅಂದ್ರೆ ಇದೇನೆ ಬೆಕ್ಕು.
ಹಾಂ ಹಾಂ ಹಾಂ,
ಹ್ಮ್ ನಮ್ದೆಲ್ಲ ಕಾಡ್ ಬೆಕ್ಕು. ನೋಡಿದ್ರೆ ಇದು ಸೋಂಬೇರಿ ಬೆಕ್ಕು ಕೂತಿರತ್ತೆ ಆಫೀಸಲ್ಲಿ, ನಾಡ್ಬೇಕು.
ಇದು ನಾಡಬೆಕ್ಕು.
ಹ್ಮ್ ಹ್ಮ್ ಎಲ್ಲ ಕೆಲಸ ಮಾಡ್ತಾ ಇರೋದು ಎಲ್ಲ ಇದೆ ನೋಡ್ಕೊಳ್ಳೋದು, ಕೆಲಸ ಮಾಡ್ತಾ ಇದಾರಾ ಇಲ್ವಾ,
ಮಲ್ಕೊಂಡು ದಿವ್ಯ ದೃಷ್ಟಿ
ಮಲ್ಕೊ ಮಲ್ಕೊಂಡು.
ಸೂಪರ್.
ನಿಮ್ಗೂ ಬೆಕ್ಕು ಉಳ್ಕೊಂಡ್ರೆ ಇಷ್ಟ ಇರೋಂಗಿದೆ?
ಏ ನಾವು ಚಿಕ್ಕ ಹುಡುಗಂದ ಬೆಕ್ಕು ಸಾಕ್ತಿದ್ವಿ ಸರ್, ನಾವು ನಮ್ಮ ಬ್ರದರ್ಸ್ ಎಲ್ಲ.
ಹೌದಾ? ಓಕೆ ಓಕೆ ಓಕೆ. ಅದು ಅದು ಅಯ್ಯೋ, ಅದು ನಿಮ್ಮ ನಿಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ಇದೆ.
ಅದು ಪ್ಯಾಂ ಪ್ಯಾಂಪರ್ ನಿಂಗೆ ಎಕ್ಸ್ಪೆಕ್ಟ್ ಮಾಡೋ ಅನಿಮಲ್ ಅದು.
ಹ್ಮ್
ಅದು ಹಿಂಗೆ ಮಾಡ್ರೆ ಖುಷಿ ಅದಕ್ಕೆ. ಮಲ್ಕೊಂಬಿಡು ಮಲ್ಕೊಂಬಿಡು ಅಷ್ಟೇ.
ಹ್ಮ್ ಓಕೆ, ನಮ್ಮ ನಮ್ಮ ಇಂಟರ್ನ್ಸು ಇಲ್ಲಿ ಎಲ್ಲ ನಿನ್ನೆದು ಇವೆಂಟ್ದು ಫೋಟೋಸ್ ಎಲ್ಲ ಮಾಡ್ತಾ ಇದ್ದಾರೆ.
ಸೂಪರ್. ಫೆಲೀಸ್ ಇಲ್ಲೇ ನಡೀತಾ ಇದೆ. ಹಾಂ, hello hello, ನಮಸ್ತೆ.
Upasana Upasana madam, Tanvi, please tell them your background.
ಹಲೋ, ಹೇಗಿದ್ದೀರಾ Sir? ನಿಮ್ಮ ಪರಿಚಯ, ಹೆಸರು,
ಹಾಂ, ನಮ್ಮ ಹೆಸರು ತನ್ವಿ. ನಾವು actually film student, National Institute of ಡಿಸೈನಲ್ಲಿ.
ಯಾವ ಊರು? ಇಲ್ಲಿ ಬ್ಯಾಂಗ್ಳೂರ್, ಅಹಮದಾಬಾದ್, ಗುಜರಾತ್.
ಇಲ್ಲ, ಅಹಮದಾಬಾದ್. ಅಹಮದಾಬಾದಲ್ಲಿ ಬ್ಯಾಚುಲರ್ಸ್ ಪ್ರೋಗ್ರಾಮ್ ನಾವು ಮಾಡ್ತೀವಿ ಅಲ್ಲಿ.
ಓಕೆ, ಕಲಿತಿದ್ದೀರಿ.
ಎಸ್, ಆ್ಯಂಡ್ ನಾವು ಇವಾಗ ಗ್ರ್ಯಾಜುಯೇಷನ್ ಪ್ರಾಜೆಕ್ಟ್ ಆಗ್ತಾ ಇದೆ, ಜಸ್ಟ್ ಓವರ್ ಆ್ಯಕ್ಚುಲಿ.
ಹ್ಞೂ ಹ್ಞೂ
ನಾವು ಇಂಟರ್ನಲ್ಲಿ I've joined Felis. I've always really admired sir's work, and I've always uh, I've heard about so much of what Felis does, and I'm very excited to join as an intern and learn whatever I can in the time that I'm.
ಹ್ಞೂ Upasana Kannada ಸ್ವಲ್ಪ ಸ್ವಲ್ಪ ಬರುತ್ತೆ.
ಸ್ವಲ್ಪ ಬರುತ್ತೆ.
ಕನ್ನಡಿಗರಿಗೆ ನಮಸ್ಕಾರ ಹೇಳಿ.
ನಮಸ್ಕಾರ ಎಲ್ಲರಿಗೂ.
ಯಾವ ಊರು?
ಕೂರ್ಗ್, ನಮ್ಮ ಊರು ಕೂರ್ಗ್.
ಓ, ವೆರಿ ನೈಸ್. ಎಲ್ಲಿ ಕೂರ್ಗಲ್ಲಿ?
ನಾಪೋಕ್ಲು.
ನಾಪೋಕ್ಲು. ಓಕೆ, ಏನು ಕಲಿತಿದ್ದೀರಿ?
ಹೌದು. Uh, well, uh, I just finished my uh, degree in uh, media communication and psychology at Christ University.
What are you learning?
So now I'm figuring out everything by joining Felis, this amazing production house, and uh, learning everything I can, absorbing everything.
Okay, super, very nice.
Yeah.
ನೋಡಿ, ಒಬ್ಬರು ಅಹಮದಾಬಾದು, ಇನ್ನೊಬ್ಬರು ಬ್ಯಾಂಗ್ಳೂರು. ಸೊ ಇಬ್ಬರು ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ.
ಹೌದು.
And all the best.
Thank you so much.
So ನೀವು ಇಲ್ಲಿ ಟ್ರೈನ್ ಮಾಡ್ತೀರಿ ಹುಡುಗರನ್ನ ತಗೊಂಡು?
ಹೌದು, ನಮ್ಮ ಫೆಲಿಸಲ್ಲಿ ಒಂಥರ ಇಂಟರ್ನ್ಶಿಪ್ ಪ್ರೋಗ್ರಾಮ್, ಇನ್ ಇಲ್ಲಿ ಎಲ್ಲರೂ ಇಂಟರ್ನ್ ಆಗೇ ಬರೋದು.
ಹ್ಞೂ
ಫಸ್ಟು ಮೂರು ತಿಂಗಳು ಅಥವಾ ಒಂದು ತಿಂಗಳು ಇಂಟರ್ನ್ಶಿಪ್ಪಲ್ಲಿ ಎಲ್ಲ ಟ್ರೈನಿಂಗ್ ಎಲ್ಲ ನಡೆಯುತ್ತೆ. ಅದ್ರ ಬಗ್ಗೆ ಅದು ಆ ಟ್ರೈನಿಂಗ್ ಆದಮೇಲೆ ಮುಂದಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಈಗ ನಮ್ಮಲ್ಲಿ ಜಾಯ್ನ್ ಆಗ್ಬೋದು, ಇಲ್ಲಾಂದರೆ ಟ್ರೈನಿಂಗ್ ಮಾಡಿಕೊಂಡು ಬೇರೆ ಕಡೆನೂ ಹೋಗ್ಬೋದು. ಸೊ ಆ ಥರ ನಮ್ಮದು ಒಂದು.
ಓ, ಕಂಪಲ್ಷನ್ ಇಲ್ಲ, ನನ್ನಲ್ಲೇ ಕೆಲಸ ಮಾಡು, ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಟ್ಬಿಟ್ಟು ಆರು ತಿಂಗಳು ಇಲ್ಲೇ ಇರು ಇಂಥ ಕಥೆ ಇಲ್ಲ.
ಇಲ್ಲ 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 ಅದು ನಿಜ ಹೇಳಬೇಕು ಅಂದರೆ ನಮ್ಮ ಇಂಟರ್ನ್ಸಿಂದನೇ ನಮ್ಮದು ಭಾಳ ಮುಂದಕ್ಕೆ ನಡೆಯೋದು, ಅವ್ರ ಹೆಲ್ಪಿಂದ. ಅವ್ರು ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಫುಲ್ ಡೆಡಿಕೇಶನಿಂದ. ಅವರಿಂದ ಈ ರೀಲ್ಸ್ ಆಗಲಿ ಇನ್ಸ್ಟಾಗ್ರಾಮ್ದು ಎಲ್ಲ ಮಾಡೋದೆಲ್ಲ ಇಲ್ಲೇ ಇಲ್ಲೇ ಮಾಡೋದು.
ವಾವ್.
ಅಷ್ಟು ಇಂಟ್ರೆಸ್ಟಿಂದ ಮಾಡ್ತಾರೆ, ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅದಕ್ಕೆ ಇದೆಲ್ಲ ಮುಂದಕ್ಕೆ ಮಾಡ್ಕೊಂಡು ಹೋಗ್ಬೋದು. ಈಗ ನಮ್ಮದು ಮಾರ್ಕೆಟಿಂಗ್ ಎಲ್ಲ ನಡೀತಾ ಇದೆ.
ಸೊ ನಿಮ್ಮಲ್ಲಿ
ಸೊ ಅದರಿಂದ ತುಂಬ ಈ ಈ ಥರ ಹೆಲ್ಪ್ ತುಂಬ ಬೇಕಾಗಿದೆ.
ಸೂಪರ್ ಸೂಪರ್. ಅಂದರೆ ನೀವು ಇದು
ಇದೆಲ್ಲ ಈ ಸೂಪರ್ವೈಸರ್ ಇಲ್ಲದೆ ಏನೂ ಆಗ್ತಾ ಆಗಲ್ಲ.
ಈ ಫೆಲಿಸ್ ಮಾಡ್ತಿದ್ದಾರೆ, ಸೂಪರ್.
ಫೆಲಿಸ್ ಸೂಪರ್ವೈಸರ್.
ಅಲ್ಲ ಸರ್, ನಾನು ಹೇಳೋದು ನೋಡಿ, ಈಗ ವೈಲ್ಡ್ ಲೈಫ್ ಫಿಲ್ಮ್ ಮೇಕರ್ಸು ನಾವು ಅಂದ್ಕೊಂಡಿದ್ವಿ ಅಂದರೆ ಅವರೊಬ್ಬರೇ ಫಿಲ್ಮ್ ಮಾಡಿ ಅವ್ರದ್ದೇನೋ ಅವಾರ್ಡ್ ತೊಗೊಂಡು ಸುಮ್ಮನೆ ಆಗ್ತಾರೆ ಅಂತ. ನೋ ನೋ ನೋ, ನೀವು ತುಂಬ ಜನನ ಜೊತೆಗೆ ತೊಗೊಂಡು ಹೋಗ್ತಿದ್ದೀರಿ.
ಹ್ಞೂ ಹ್ಞೂ ಹೌದು ಹೌದು, ಅದೇ ಭಾಳ ಮುಖ್ಯ. ಇವಾಗ ಫೋಟೋಗ್ರಫಿ, ಫಿಲ್ಮ್ ಮೇಕಿಂಗ್ ಎರಡು ಬೇರೆ ಬೇರೆ. ಫೋಟೋಗ್ರಫಿನಲ್ಲಿ ಒಂದು ಫೋಟೋ ತೆಗೆದುಬಿಟ್ಟು ಆರಾಮಾಗಿರ್ಬೋದು, ಅದು ಫೋಟೋ ಗೆದ್ದು ಗೆಲ್ತು ಅದರಿಂದ
ಇಂಡಿವಿಜುವಲ್ ವಿನ್ನಿಂಗ್.
ಇಂಡಿವಿಜುವಲ್, ಅದು ಅದರಲ್ಲಿ ಮುಂದಕ್ಕೇನೂ ಇಲ್ಲ, ಅಂದರೆ ಹಿಂದೆ ಮುಂದೆ ಅಷ್ಟಿಲ್ಲ.
ಹ್ಞೂ,
ಫಿಲ್ಮ್ ಮೇಕಿಂಗಲ್ಲಿ ಈ ಥರ ಡಾಕ್ಯುಮೆಂಟ್ರಿ ಮಾಡಬೇಕಂದ್ರೆ ಹಿಂದೆನೂ ಬಾ ಬಾಲ ಇದೆ, ಮುಂದೆನೂ ತಲೆ ಇರಬೇಕು, ಮಧ್ಯೆ ಎಲ್ಲ ಮೈ. ಸೊ ಅದು ಅದು ಒಂಥರ ಫುಲ್ ತಂಡ ಬೇಕು, ಫುಲ್ ಫುಲ್ ಟೀಮ್ ಬೇಕು ಒಂದು ಡಾಕ್ಯುಮೆಂಟ್ರಿ ಮಾಡೋಕ್ಕೆ.
ಟೀಮ್ ಬೇಕು ಅದಕ್ಕೆ. ವಾವ್.
ಸೊ ಈ ಡಾಕ್ಯುಮೆಂಟ್ರಿ ಸ್ಪೆಷಲ್ ಎಲ್ಲಿ ನಡೆಯೋದು? ನಮ್ಮ ಎಡಿಟಿಂಗ್ ರೂಮಲ್ಲಿ.
ಓ,
ಇದು ನಮ್ಮ ಎಡಿಟಿಂಗ್ ರೂಮ್, ಬನ್ನಿ.
ಸೊ ನಿಮ್ಮ ಮಾಸ್ಟರ್ ರೂಮ್ ಅಂತ ಕರಿಬೋದು ಇದು.
ಇದು ನಮ್ಮ ಸ್ಪೆಷಲ್ ಮ್ಯಾಜಿಕ್ ರೂಮ್ ಅಂದರೆ ಇದೇನೆ.
ಓ ಓಕೆ,
ಹ್ಞೂ ನಾನು ಒಂದು ಅವಾರ್ಡ್ ವಿನ್ನಿಂಗ್ ತೋರಿಸಿದ್ನಲ್ಲ ಒಂದು ಅವಾರ್ಡು ಅಲ್ಲಿ, ಅದು ನಮ್ಮ ರಾಬಿನ್ ರಾಬಿನ್ ಕಾನ್ಸ್ ಅಂತ,
ಹೌದು ಹೌದು, photo. Hello Robin, how are you?
Hello. Fine, sir.
Fine.
wild life film maker, wild life photographer.
ಹಾಂ,
ಅವ್ರಿಗೆ wild life photographer of the year ಪ್ರಶಸ್ತಿ ಅವಾರ್ಡ್ ಬಂದಿದೆ.
Okay.
Ramu, can you get Robin's award?
ಹಾಂ, ನಿಮ್ಮಲ್ಲ ಅದು ಅದೇ ಫಿಶು
Upasana, ಫಿಶ್ ಅಲ್ಲ, ವೇಲು ವೇಲ್ ಅದು.
ವೇಲ್ ಅದು. ಅಯ್ಯೋ, ನಮ್ಗೆ ಅದೇ ಗೊತ್ತಿಲ್ಲ ನೋಡಿ, ನಾವೆಂತ ಅಜ್ಞಾನಿಗಳು ನೋಡಿ. ಅದು ನಮ್ಮ ವೈಲ್ಡ್ ಲೈಫ್ ನಾಲೆಡ್ಜ್ ಇಷ್ಟು
ಬನ್ನಿ ಬನ್ನಿ. ಅಲ್ಲ, ಅದು ಅದಕ್ಕೆ ಈ ಥರದ್ದು.
ನೋಡಿ.
ರಾಬಿನ್, hmm come tell us tell tell us about this.
ಇದು ವೇಲ್ ಅಂತೆ. Okay Robin, congratulation first of all.
Thank you very much.
You are from
Originally from Germany, but I grew up in Ooty. So the Nilgiris is home for me.
in Ooty. Okay, from Germany Ooty, what is the connection?
My mom's Indian and she had a job opportunity in Ooty, and uh, because she used to train horses, and then we, yeah, and uh, then we landed up in Ooty and just stayed there.
Okay, horses. Oh
<laughs> Um, I, yeah, it was nice because there's a lot of, uh, uh, the, the hills are there, there's a lot of outdoors, there's nature's there.
okay, you like it.
Uh, when I was growing up, there wasn't too much wildlife, but uh, we lo- met a lot of people along the way that were very much into wildlife. And then I started going down to a place called Masinagudi, which is just uh, an hour away down the hill.
Masinagudi, yes.
And then I just started getting more and more into the outdoors. And then photography kind of just naturally led into that. Yeah.
Super, super. And sir was mentioning, Sandesh was mentioning you won the, an award, a prestigious award, and congratulations.
Yes, yes.
And what is that for?
Thank you. So this was for a photograph that I got of a tiger that's basically overlooking, uh, the town. So this is actually the, the photograph.
Um, so this is basically also a place that I grew up in. I was, I mean, twenty, thirty years ago, I used to camp there.
In this hill?
Uh, just on the opposite hill. Just, just here <laughs> kind of thing.
Opposite hill.
I used to camp there.
Okay. For the photography?
Uh, no, just because we liked being out in the outdoors.
Uh, like that? Okay.
ಹುಲಿ ಚಿರತೆ ಏನಾದ್ರು ನೆಟ್ಕೊಂಡು ಹೋದಾಗ ಜಿಂಕೆ ಬೇರೆ ಪ್ರಾಣಿಗಳೆಲ್ಲ ಕೌ ಕೌ ಅಂತ ಬೊಗಳತ್ತೆ.
ಹಾಂ.
ಅದು ಅಲಾರ್ಮ್ ಕಾಲ್ ಅಂತ ಕರೆಯೋದು.
ಸೊ ಅದು ಆಗ ಆ ಥರ ಕಿರ್ಚಾಡ್ತಿದ್ದಾವೆ ಅಂತಂದರೆ ಅವಾಗ ಏನೋ ಈ ಥರ.
ಆವಾಗ ಈ ಹುಲಿ ಚಿರತೆ ಅದನ್ನ ಬೇರೆ ಇದಕ್ಕೆಲ್ಲ ವಾರ್ನಿಂಗ್ ಕೊಡೋಕ್ಕೆ, ಬೇರೆ ಇದಕ್ಕೆಲ್ಲ ಹೇಳೋಕ್ಕೆ, ಇಲ್ಲಿ ಹೋಯ್ ಹುಲಿ ಬರ್ತಾ ಇದೆ ಅಂತ ಬೇರೆ ಇದಕ್ಕೆಲ್ಲ ಹೇಳಬೇಕಲ್ಲ, ಅದಕ್ಕೆ ಕುಯ್ ಕುಯ್ ಅಂತ ಕೂಗತ್ತೆ ಜಿಂಕೆ.
ಹಾಂ ಹಾಂ.
ಆ ಜಿಂಕೆ ಕೂಗೋದನ್ನ ಅವ್ರು ಕೇಳಿಸ್ಕೊಂಡು, ಓ ಬೆಟ್ಟದ ಮೇಲೆ ಹುಲಿ ಬರ್ತಾ ಇರಬೇಕು ಅಂತ ನೋಡಿದ್ರೆ ಈ ಹುಲಿ ಬರ್ತಾ ಇತ್ತು. ಆಮೇಲೆ ಈ ಶಾಟ್ ಸಿಕ್ಕಿದ್ದು. ಅದಾದಮೇಲೆ
So ಇದು you shot this with drone?
This was taken with a drone, yeah.
ಈ ಈ ಒಂದು ಶಾಟ್ ಇದೆಯಲ್ಲ, ಈ ಫುಲ್ ಡಾಕ್ಯುಮೆಂಟ್ರಿನ ಒಂದು ಫೋಟೋನಲ್ಲಿ ತೋರಿಸಿ ಅಂತ ನನ್ನನ್ನು ಕೇಳಿದ್ರೆ, ಈ ಒಂದು ಫೋಟೋ ತೋರಿಸಿದ್ರೆ ನಮ್ಮದು ಡಾಕ್ಯುಮೆಂಟ್ರಿದು ಮೆಸೇಜು ಫುಲ್ ಫುಲ್ ಮೆಸೇಜ್ ಇದು ಒಂದು ಫೋಟೋನಲ್ಲಿದೆ.
ಹಾಂ ಹಾಂ. ಹೇಗೆ?
ಶೇರ್ಡ್ ವಿಲ್ಡರ್ನೆಸ್, ಕಾಡು ಪ್ರಾಣಿಗಳು, ನಾ ನಮ್ಮ ನಮ್ಮ ಅಗ್ರಿಕಲ್ಚರು, ನಮ್ಮ ಊರು, ನಾಗರಿಕತೆ, ಎಲ್ಲ ಕತೆಗಳು ಒಂದು ಫೋಟೋನಲ್ಲಿದೆ ಅಂದರೆ ಇದು ಈ ಫೋಟೋ.
ನಾಗರಿಕತೆ.
ಸೊ ಈ ಫೋಟೋ ಈ ಫುಲ್ ಸ್ಟೋರಿನ ಒಂದು ಫೋಟೋನಲ್ಲಿ ಸಮರೈಸ್ ಮಾಡ್ಬೋದು.
ಸೂಪರ್.
ಅದರದ್ದು ಅದಕ್ಕೆ ಈ ಫೋಟೋಗೆ ಅಷ್ಟು ಬೆಲೆ, ಅಷ್ಟು ಬೆಲೆ ಅಂದರೆ ಅಷ್ಟು ಕಾಂಬಿನ್ ಕಂಬೈನ್ ಮಾಡಿ ಒಂದು ಫೋಟೋನಲ್ಲಿ ಎರಡು ಮೂರು ಕತೆಗಳನ್ನೆಲ್ಲ ಕಂಬೈನ್ ಮಾಡಿರೋದು ಇದರಲ್ಲಿ ಈ ಫೋಟೋ.
ಈ ಫೋಟೋ ಆ ಕ್ಲಿಕ್.
ಇದೇ ಓಪನಿಂಗು, ನಮ್ಮ ಓಪನಿಂಗ್ ಇದರಲ್ಲೇ ಶಾ ಇದರಿಂದಾನೇ ಸ್ಟಾರ್ಟ್ ಆಗೋದು,
ಆ ಯಾಕಂದ್ರೆ ನೀವು ಇಡೀ ಇರೋದೇ ಶೇರ್ಡ್ ವಿಲ್ಡರ್ನೆಸ್.
ಶೇರ್ಡ್ ವಿಲ್ಡರ್ನೆಸ್.
ಅಂದ್ರೆ ಇವತ್ತು ನಾವೆಲ್ಲ ಮಾತಾಡ್ತೀವಲ್ಲ ಸ್ನೇಹಿತರೆ, ಮಾನವ ಮತ್ತು ಪ್ರಾಣಿ ಸಂಘರ್ಷ, ವನ್ಯ ಪ್ರಾಣಿ ಸಂಘರ್ಷ ಅಂತ ಮಾತಾಡ್ತೀವಲ್ಲ, ಅದು ಸಂಘರ್ಷ ಆಗಬಾರ್ದು, ಸಹಬಾಳ್ವೆ ಆಗಬೇಕು. ಅದನ್ನ ಆ್ಯಕ್ಚುಲಿ ಅವ್ರು ಅವ್ರು ಹೇಳ್ಕೊಟ್ರು ಅಂತ ಇಡೀ ಡಾಕ್ಯುಮೆಂಟ್ರಿಲಿ. ಸೊ ಅದನ್ನ ಹೇಳುತ್ತೆ ನೋಡಿ ಈ ಕಥೆ. ಇಲ್ಲಿ ಹುಲಿ, ನಾನು ಆರಾಮಿದ್ದೀನಿ, ನನಗೂ ತೊಂದರೆ ಕೊಡ್ಬೇಡಿ, ನಾನು ನಿಮಗೂ ತೊಂದರೆ ಕೊಡಲ್ಲ ಅಂತ.
ಹೌದು, ಅದೇ ಹ್ಞೂ correct, ಅದೇ message, ಅದು live and let live.
ಅದೇ ಮೆಸೇಜು. ನನ್ನ ಬದುಕಕ್ಕೆ ಬಿಡು, ನೀನು ಬದುಕು. Live and let let live.
ಹ್ಞೂ ಸಹಬಾಳಿಕೆ.
Super, very nice, very nice. So sir, will come to Robin, will come to Ooty once to meet you.
Please, please come. Please.
So we'll go for a tour, like your home, your places.
Yes. Thank you. Thank you for coming in.
Thank you and all the best.
Same to you.
Thank you sir. ಈ ಕಡೆ.
ಮತ್ತೆ ಬನ್ನಿ ನಮ್ಮ ಎಡಿಟ್ ಟೀಮ್ನ ಮೀಟ್ ಮಾಡೋಣ.
ಓ
ಇದು ನಮ್ಮ ಪ್ರಣವ್ ಅಂತ. ಹ್ಮ್ Pranav is one of our main editors for the documentary.
hello Pranav. Okay,
Hmm
I'm from Chennai originally.
Chennai.
I'm a Sindhi from Chennai.
Okay, what's your background?
Born and
Like uh, you studied wildlife or engineering?
I studied engineering. I did a corporate job,
What is the course, like computers?
electronics communications.
So how come into this field?
This was the original goal.
ಹಾಂ.
That is the family goal.
ಅಯ್ಯೋ ದೇವ್ರೆ, ನಮ್ಮ ಪೇರೆಂಟ್ಸ್ಗೋಸ್ಕರ ಇನ್ನೂ ಏನೇನು ಮಾಡ್ಬೇಕಪ್ಪ ನಮ್ಮ ಹುಡುಗರುಗಳು. Same like our typical parents. You did engineering for that.
Yes.
Okay,
And then I pursued this.
same you have seen Three Idiots film, same thing, your story is there in it.
That was the inspiration.
ಹಾಂ
Then I pursued this because I was always interested.
ಹ್ಞೂ Film making, editing.
And then I came and joined Felis five years back.
ಹ್ಞೂ.
Big project I got to work on, the Nilgiris.
Wow, international project.
Yes.
Okay
And we had more, almost seven hundred hours of footage.
sir.
seven hundred hours.
Yes, almost.
ಅಯ್ಯೋ,
ಏಳ್ನೂರು ಗಂಟೆ sir?
Two years, two years shooting every day, seven hundred hours, and to make it seventy-five minutes was a big challenge.
ಹ್ಞೂ So how how much time you took for editing?
I think this was almost two, three months editing, and three people were editing. Me, uh, Robin, and one more editor, he's not there today. Three of us for three months, every day non-stop to finish this.
Weekends, Saturday, Sunday, outing no?
Weekends, yes. <laughs> Three months, stay at home and finish it.
Okay, super super.
ಅಲ್ಲ, ಅದು ಹೇಗೆ ಅನ್ನೋದು ಅದೇ ನೋಡಿದಲ್ಲ, ಹಾರ್ಡ್ ಡ್ರೈವ್ಸು, ಅಲ್ಲೂ ಹಾರ್ಡ್ ಡ್ರೈವು, ಇಲ್ಲೂ ಹಾರ್ಡ್ ಡ್ರೈವು, ನಮ್ಮ ನಮ್ಮ ಸುತ್ತ ಬರೀ ಹಾರ್ಡ್ ಡ್ರೈವ್ಗಳೇ ಇರೋದು. ಅದು ಅದನ್ನ ಮ್ಯಾನೇಜ್ ಮಾಡೋದೇ ಒಂದು ದೊಡ್ಡ ಕೆಲಸ. ಅದಕ್ಕೆ ನಮ್ಮ ನೀಲಗಿರೀಸ್ ಎಡಿಟಿಂಗಲ್ಲಿ ಮೂರು ಜನ ಎಡಿಟ್ ಮಾಡಿದ್ದಾರೆ. ನಮ್ಮ ರಾಬಿನ್ ಅವರು ಎಡಿಟ್ ಮಾಡಿದ್ದಾರೆ, ಪ್ರಣವು ಮತ್ತು ವರುಣು, ಮೂರು ಜನ ಸೇರಿಕೊಂಡು ಆ ಏಳ್ನೂರು ಅವರ್ನ ಎಪ್ಪತ್ತೈದು ನಿಮಿಷಕ್ಕೆ ಕಮ್ಮಿ ಮಾಡಿ ಇಳಿಸಿ ಇವಾಗ ಅದನ್ನ ಎಲ್ಲರಿಗೂ ತೋರಿಸ್ತಾ ಇರೋದು. ಆದರೆ ಅದರಲ್ಲಿ ನಾವು ಸಿನಿಮಾ ಬೇರೆ ಮೂವಿ ಥರ ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ನಮ್ಮ ಆ್ಯಕ್ಟರ್ಗಳು ಕರೆಕ್ಟ್ ಟೈಮಿಗೆ ಬರೋದಿಲ್ಲ. ಒಂದು ಹುಲಿ ನೋಡ್ಬೇಕಂದ್ರೆ ಒಂದು ತಿಂಗಳು ಕಾಯಬೇಕು.
ಹೌದು.
ಸೊ ಒಂದು ತಿಂಗಳಲ್ಲಿ ಬೇರೆ ಏನಾದ್ರು ಶೂಟ್ ಮಾಡ್ತಾ ಇರಬೇಕಲ್ಲ, ಸೊ ಇಲ್ಲಾಂದರೆ ಬೋರ್ ಆಗುತ್ತೆ.
ಹಾಂ ಹಾಂ
ಸೊ ಬೇರೆ ಬೇರೆ ಎಲ್ಲ ಶೂಟ್ ಮಾಡ್ತಾ ಇರಬೇಕು. ಆಮೇಲೆ ಆ ಅದು ರೋ ಆ್ಯಕ್ಷನ್ ಅಂದಾಗ ಆ್ಯಕ್ಷನ್ ಆಗೋದಿಲ್ಲ.
ಹ್ಞೂ
ಸೊ ಆ್ಯಕ್ಷನ್ ರೋಲ್ ಮಾಡ್ತಾ ಇರ್ತೀವಿ ಆ್ಯಕ್ಷನ್ ಆಗೋ ತನಕ.
ಹಾಂ
ಸೊ ಅದಕ್ಕೆ ಒಂದು ಸ್ವಲ್ಪ ನಮ್ಮ ಫುಟೇಜ್ ಎಲ್ಲ ಹೆಚ್ಚಾಗಿರುತ್ತೆ.
ಹಾಂ ಹಾಂ
ಅದೇ ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಆ ಆ್ಯಕ್ಷನ್ ಮೂಮೆಂಟ್ ಮಾತ್ರ ಇಲ್ಲಿ ಬಂದು ತೋರಿಸೋದು.
ಆ
ಸೊ ಹಾಗೆ ನಮ್ಮದು ಎಡಿಟಿಂಗ್ ಎಡಿಟಿಂಗ್ ಭಾಳ ಮುಖ್ಯ. ಎಡಿಟಿಂಗ್ ನಮ್ಮ ನಮ್ಮಿದ್ರಲ್ಲಿ ಎಡಿಟಿಂಗ್ ಅನ್ನೋದಿದೆಯಲ್ಲ, ಎಲ್ಲ ಅದಕ್ಕಿಂತ ಮುಖ್ಯವಾದದ್ದು ಅದೇ.
ಅದೇ.
ಬನ್ನಿ ನಮ್ಮ ಜೊತೆ ಬಿಹೈಂಡ್ the scenes ಹೋಗೋಣ ನಮ್ಮದು ಕಾಡಲ್ಲಿ.
ಹಾಂ ಓಕೆ.
ಹಾಂ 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 ಹ್ಞೂ
ಓ ರಾಬಿನ್ ಅವರೇ, you are there. ಏನು ಸರ್ ನಿಮ್ಮ ವೆಹಿಕಲ್ಸ್? ನಾನು ನ್ಯಾಷನಲ್ ಜಾಗ್ರಫಿಕಲ್ ಚಿಕ್ಕ ಹುಡುಗ ಇದ್ದಾಗ ಮಾತ್ರ ನೋಡಿದ್ದೆ.
ಹಾಂ ಅದೇ ಅದೇ ನೋಡಿ ಆ ಥರದ್ದು ಗಾಡಿಗಳಲ್ಲಿ.
ಸ್ನೇಹಿತರೆ ನೋಡಿ ಗಾಡಿ ರಿಗ್ಗು, vehicle rigs,
ಹ್ಞೂ ಹ್ಞೂ
so Sony equipments. ನಿಮ್ಮ ಡಿ ಒ ಪಿನ?
Challenge would prove more difficult than accessing this paradise.
ಅಯ್ಯೋ ಸ್ನೇಹಿತರೆ, ಇಲ್ಲಿ ಹೋಗ್ತಾರೆ ಗಾಡಿನ ಆಚೆ ನಿಂತಿದೆ, ತೋರಿಸ್ತೀನಿ ನಿಮಗೆ.
ಹಾಂ
It's an absolute downpour.
Now it's my turn.
ಆ
And we made it across! We've not had this kind of a situation before.
ಬನ್ನಿ ಬನ್ನಿ, ಇನ್ನೂ ಮುಗಿದಿಲ್ಲ, ಇನ್ನು ಆಕ್ಚುಲ್ ರಿಯಲ್ ಟೂರ್ ಇವಾಗ ಶುರು ಆಗುತ್ತೆ.
ಸೊ ಇವಾಗ ಎಲ್ಲರನ್ನು ಮೀಟ್ ಮಾಡಿದ್ರಿ.
ಹಾಂ
ಇವಾಗ ನೋಡಿ ಇನ್ನೂ ಅದು ಎಡಿಟಿಂಗ್ ಬಿಹೈಂಡ್ the scenes, ಇಲ್ಲಿ ಕ್ಯಾಮ್ರಾ ಎಕ್ವಿಪ್ಮೆಂಟು ಬೇರೆ ಥರ ಬಿಹೈಂಡ್ the scenes ಇಲ್ಲಿ. ಇದು ನಮ್ಮ ನಕುಲ್ ಅವರು, ನಾವು one of the main D O P ನಮ್ಮ ನೀಲಗಿರಿ ಡಾಕ್ಯುಮೆಂಟ್ರಿಗೆ.
ಓಕೆ ಓಕೆ,
ನಮ್ಮದು ಪರಿ ಪರಿಗೌಡ್ರು, ಹಾಂ ರಾಮು, ಹ್ಞೂ ಎರಿಕ್
ನೋಡ್ರಿ ಹೇಗಿದ್ದೀರಾ? ಹಲೋ hi Rick, Saurabh.
ಮತ್ತೆ ಸೌರವ್. ಹ್ಞೂ ಸೊ ಕೇಳಿ ಅವ್ರನ್ನ ಕೇಳಿ ಏನು ಮಾಡ್ತಾ ಇದ್ದಾರೆ ಏನು ಮಾಡ್ತಾ ಇದ್ದಾರೆ ಇಲ್ಲಿ ಅಂತ.
Okay, ಏನು ಮಾಡ್ತಾ ಇದ್ರಿ ಇಲ್ಲಿ ಇವರೆಲ್ಲ? ಸರ್ ಏನು ಮಾಡ್ತಾ ಇದ್ರಿ ಇಲ್ಲೆಲ್ಲ ಬ್ಯಾಟ್ರಿ ಎಲ್ಲ ಬಿಚ್ಚಾಕೊಂಡು?
ಸೊ ನಿನ್ನೆ ಶೂಟ್ ಮುಗ್ದಾದ್ಮೇಲೆ, ನಿನ್ನೆ ಪ್ರೀಮಿಯರ್ ಮುಗೀತಲ್ಲ, ಆ ಬ್ಯಾಟ್ರಿ ಎಲ್ಲ ಚಾರ್ಜ್ ಆಗ್ಬೇಕೀಗ.
ಹಾಂ ಹಾಂ ಹಾಂ
ಆ ಬಂದ ಕಾರ್ಡ್ಸ್ ಎಲ್ಲ ಇಂಜೆಸ್ಟ್ ಆಗಬೇಕು.
ಹಾಂ
ಇಂಜೆಸ್ಟ್ ಆಗಿ ಏನೆಲ್ಲ ಕಾಂಟೆಂಟ್ ಸೋಷಿಯಲ್ ಮೀಡಿಯಾಗೆ ಹೋಗ್ಬೇಕು, ಎಲ್ಲೆಲ್ಲ ಔಟ್ಲೆಟಿಗೆ ಹೋಗ್ಬೇಕು, ಯಾರೆಲ್ಲ ಬಂದಿದ್ರು ಅವರಿಗೆಲ್ಲ ಕಾಂಟೆಂಟ್ ಕಳಿಸ್ಬೇಕು ತಾನೆ. ಅದೇ ಮಾಡ್ತಾ ಇದ್ದೇವೆ ಈಗ.
ಅಲ್ಲಲ್ಲ, ಇದೊಂದು ಪಾರ್ಟು ಪ್ರಮೋಷನ್ಸು Nilgiris. ನಾನು ಹೇಳೋದು ಆ್ಯಕ್ಚುಲ್ ಶೂಟ್ಗೆ ನೀವು ಮಾಡ್ತಿದ್ರಲ್ಲ, ಅದ್ರ ಬ್ಯಾಟ್ರಿ ಎಲ್ಲಿ ಚಾರ್ಜ್ ಆಗ್ತಿದ್ರಿ ಅದನ್ನ ಹೇಳಿ ಸರ್.
Promotions, ಹೌದು.
ಇದಾದ್ರೆ ಬೆಂಗಳೂರು ಎಲ್ಲಿ ಪ್ಲಗ್ ಪಾಯಿಂಟ್ ಸಿಗುತ್ತೆ, ನೀವು ಅವರೆಲ್ಲ ಕಾಡು ತುದಿ ಬೆಟ್ಟ ಎಲ್ಲಿ ಮಾಡ್ತೀರಿ ಚಾರ್ಜಿಂಗ್ ನೀವು?
ನೀಲಗಿರೀಸಲ್ಲಿ ಸ್ವಲ್ಪ ಈಸಿ ಆಗ್ತಿತ್ತು, ಯಾಕಂದ್ರೆ ನಮ್ದು ತುಂಬಾ ಫ್ರೆಂಡ್ಸ್ ಇರ್ತಿದ್ರು ನೀಲಗಿರೀಸಲ್ಲಿ.
ಹ್ಞೂ
ಸೊ ಎಲ್ಲರೂ they were so open to us. ಅಂದ್ರೆ ಆ, ಮನೆ ಮಾತ್ರ ಅಲ್ಲ, ಅವ್ರನ್ನ ಅವ್ರ ಕಿಚನು, ಅವರು ಎಲ್ಲೆಲ್ಲ ಕುಕ್ ಮಾಡ್ತಿದ್ರು, ಏನೆಲ್ಲ ಬೆಳೆಸ್ತಿದ್ರು, they open doors and their playgrounds to us to film Nilgiris.
ಹ್ಞೂ ಹ್ಞೂ
So it was very easy for us because of that community itself. So batteries charge ಎಲ್ಲ ಅವ್ರ ಮನೆಯಲ್ಲೇ.
ಓಕೆ,
ಅವ್ರದ್ದು ಒಂದು ಸ್ಪೇರ್ ಬೆಡ್ರೂಮ್ ಇರ್ತಿತ್ತು, ನಾವೆಲ್ಲ ಒಂದೇ ರೂಮಲ್ಲಿದ್ದು ಒಂದು ಸೈಡ್ ನಾವೊಂದು ಇಂಟ್ರೆಸ್ಟ್. ನಮ್ದು ಮೇನ್ ಸೆಟಪ್ ಏನಂದ್ರೆ ಯಾವ ಲೊಕೇಶನ್ ಹೋಗ್ಲಿ ಫಸ್ಟ್ ಸೆಟಪ್ ಆಗೋದು ಚಾರ್ಜಿಂಗ್ ಸ್ಟೇಷನ್.
ಚಾರ್ಜಿಂಗ್ ಸೆಟಪ್ ಆಗಬೇಕು.
ಆ ಅದು ಚಾರ್ಜ್ ಇಲ್ಲ ಆದ್ರೆ ನಮ್ದು ಆ ಎಕ್ವಿಪ್ಮೆಂಟ್ ಚಾರ್ಜ್ ಆಗ್ಬೇಕು.
ಹೌದು, ನಾವು ಚಾರ್ಜ್ ಆಗ್ತೀವೋ ಬಿಡ್ತೀವೋ, ಎಕ್ವಿಪ್ಮೆಂಟ್ಸ್ ಚಾರ್ಜ್ ಆಗ್ಬೇಕು.
ನಾಳೆ ಬೆಳಿಗ್ಗೆ ಎದ್ದಾಗ ಶೂಟಿಂಗ್ ಆಗ್ಲೇಬೇಕು. ಸೊ ಫಸ್ಟ್ ಮಾಡೋ ಕೆಲಸ ಅದು ಚಾರ್ಜ್ ಆಗೋದು.
ವೆರಿ ನೈಸ್.
ಎಕ್ವಿಪ್ಮೆಂಟ್ ಚಾರ್ಜ್ ಮಾಡಿದ ಮೇಲೆ ನಾವು ಆ, ಏನೆಲ್ಲ ಕಾರ್ಡ್ ಶೂಟ್ ಮಾಡಿದ್ದೇವೆ ಅದನ್ನೆಲ್ಲ ತೆಗೆದು ಇಂಜೆಸ್ಟಿಗೆ ಹಾಕೋದು.
ಹಾಂ,
ಇಂಜೆಸ್ಟ್ ಅಂದ್ರೆ ನಾವು ಕಾಪಿ ಮಾಡ್ಕೊಂಡು ಹಾ ಹಾರ್ಡ್ Disc ಎಲ್ಲ ಬ್ಯಾಕಪ್ ಆಗುತ್ತೆ.
hard disk etcetera backup.
ಒಂದು ಪ್ರೈಮರಿ ಕಾಪಿ ಇರುತ್ತೆ, ಒಂದು ಸೆಕೆಂಡರಿ ಕಾಪಿ ಇರುತ್ತೆ. ಅದೆಲ್ಲ ಕಾಪಿ ಆದ್ಮೇಲೆ ನಾವು ಅದರದ್ದು ಒಂದು ಡೈಲೀಸ್ ಅಂತ ಹೊಡಿಸ್ತೇವೆ. ಏನೆಲ್ಲ ಶೂಟ್ ಮಾಡಿದ್ದೇವೆ ಎಲ್ಲ ಒಂದು ಪ್ರಾಜೆಕ್ಟ್ ಫೈಲಿಗೆ ಹಾಕಿ ಎಕ್ಸ್ಪೋರ್ಟ್ ಹೊಡಿತೇವೆ.
ಹ್ಞೂ
ಸೊ ಲೋಯರ್ ರೇಸ್ ಎಕ್ಸ್ಪೋರ್ಟ್ ಹೊಡೆದು ನೋಡ್ತೇವೆ, ಸ್ಕ್ರಬ್ ಮಾಡ್ತೇವೆ. ಸೊ ನೆಕ್ಸ್ಟ್ ಡೇ ನಾವು ಹೋಗುವಾಗ, ಓ ನಿನ್ನೆ ಇದು ಶೂಟ್ ಮಾಡಿದ್ದೇವೆ, ಇದೆಲ್ಲ ನೋಡಿದ್ದೇನೆ, ಏನ್ ಮಿಸ್ಸಿಂಗ್ ಇದೆ ಅಂತೇಳಿ ನೆಕ್ಸ್ಟ್ ಡೇ ಹೋಗುವಾಗ ಹಾ ಅದು ಶೂಟ್ ಮಾಡ್ತೇವೆ.
ಮತ್ತೊಂದು ಬರ್ಕೊಂಡೋಗಿ ಮತ್ತೆ plan for next day.
ಹಾ plan for next day. So that is our standard procedure.
Okay, super.
But yeah, next day ಒಳಗೆ ರೆಡಿ ಇರಬೇಕು.
ಈಗ ಉದಾಹರಣೆಗಳೆಲ್ಲೋ ಹುಲಿ ಹೋಗ್ತಾ ಇದೆ, ಆಯ್ ಬ್ಯಾಟ್ರಿ ಕಡೆ ಬ್ಯಾಟ್ರಿ ಕೊಡು ಸರ್, ಬ್ಯಾಟ್ರಿ ಚಾರ್ಜ್ ಆಗಿಲ್ಲ, ಸುಲ್ ಸಿಟ್ಟು ಆಗ್ತವ ಆಗ್ತವೆ.
ಹಾ ಆಗಿದೆ, ಅಫ್ಕೋರ್ಸ್ ಅಫ್ಕೋರ್ಸ್ ಆಗಿದೆ. ಬ್ಯಾಟ್ರಿ ಚಾರ್ಜ್ ಆಗಿರಲ್ಲ, ಬ್ಯಾಟ್ರಿ ಚಾರ್ಜ್ ಬಿಡಿ, ಬ್ಯಾಟ್ರಿ ತಂದಿಲ್ಲ ಸರ್.
ಅಪ್ಪ
ಸರ್ ಇಟ್ಟೆ ಅಂತ ಇತ್ತು, ಆದ್ರೆ ಮರ್ತೋಯ್ತು.
ಮರ್ತೋದೆ.
ಏನ್ ಮಾಡೋದು, ಆಯ್ತು, happens, you corn do much.
ಮತ್ತೆ ಹುಲಿ ಅಣ್ಣ ಬ್ಯಾಟ್ರಿ ತರೋಕೆ ಒನ್ ಮೋರ್ ಒನ್ ಮೋರ್ ಇಲ್ಲ ಅದಕ್ಕೆ, ಅಣ್ಣ ಸ್ವಲ್ಪ ಹಿಂದೆ ಹೋಗು ಒನ್ ಮೋರ್ ಬಾ ಅಂದ್ರೆ ಬರೋಂಗಿಲ್ಲ ಅದು, ಮುಗೀತು.
ಎಲ್ಲಿ ಹೋಯ್ತು ಆ ಶಾಟ್ ಹೋಯ್ತು. ಎರಡು ವರ್ಷ ಆದ್ಮೇಲೆ ಆ ಶಾಟ್ ಮಿಸ್ ಆಯ್ತಲ್ಲ.
ಅಯ್ಯೋ ನೋಡಿ, ತುಂಬ ಚಾಲೆಂಜಿಂಗ್ ಜಾಬ್.
Thank you,
ಅವ್ರು ಊಟ ಬರುತ್ತೋ ತಿಂಡಿ ಬರುತ್ತೋ ಕಾಫಿ ಟೀ ಬರುತ್ತೋ ಏನು ಬರುತ್ತೋ ಗೊತ್ತಿಲ್ಲ. ನೀವು ಒಂದು ಶಾರ್ಟ್ ನೋಡ್ರಿ, ಮಳೆ ಸುರಿತಾ ಇದೆ, ಇವ್ರು ಹೋಗ್ತಾ ಇದ್ದಾರೆ ಎಕ್ವಿಪ್ಮೆಂಟ್ಸ್ ಎಲ್ಲ ಎತ್ಕೊಂಡು, ಅಷ್ಟು ಕೆಲಸ ಮಾಡ್ತಾರೆ ಅವರು. ಸೊ ಹಂಗಾಗಿ ತುಂಬ ಸಿಂಪಲ್ ಜಾಬ್ ಅಂತೂ ಅಲ್ಲ, ಒಂದು ಶಾರ್ಟ್ ತಗೋ ಬರಬೇಕು ಅಂತಂದರೆ ಅಷ್ಟು ಕಷ್ಟಪಟ್ಟು ಇಡೀ ಟೀಮ್ ಮಾಡ್ತಾಯಿದೆ. ಆ್ಯಂಡ್ ಇಡೀ ಟೀಮ್ಗೆ ನಮ್ಮ ಕಡೆಯಿಂದ all the best, all the best. ಒಳ್ಳೇದಾಗಲಿ, ತುಂಬ ಕಷ್ಟಪಡ್ತಿದ್ದೀರಿ. So eighteenth all the best. ಬಂದು ನೋಡ್ತೀವಿ theatre.
thank you, thank you so much.
Yes, thank you sir, thank you, take care.